ಇವತ್ತಿನ ವಿಷಯ ಹಾಸನದ ಹೆಣ್ಮಕ್ಳನ್ನ ಮಾನ ಬೀದಿಲಿ ಹರಾಜಾಗಿದೆ. ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಲ್ಲ ಹೆಣ್ಮಕ್ಳು ಹೋರಾಡ್ತಾ ಇದ್ದಾರೆ. ಹೌದು, ಒಂದು ಕಡೆ ಅದು ತನಿಖೆ ಆಗುತ್ತೆ, ಯಾರು ತಪ್ಪು ಮಾಡಿದ್ದಾರೆ ಅದು ಬೆಳಕಿಗೆ ಬರುತ್ತೆ, ಅದರ ರೂವಾರಿ ಯಾರು ಅವ್ರಿಗೆ ತಕ್ಕ ಶಿಕ್ಷೆ ಆಗುತ್ತೆ. ಇದ್ರ ನಡುವೆ ನೈತಿಕತೆ, ಅನೈತಿಕತೆ, ಲೈಂಗಿಕತೆ ನಾಲ್ಕು ಚೌಕಟ್ಟು ಒಳಗಡೆ ಇರಬೇಕಿತ್ತು. ಆ ನಾಲ್ಕು ಚೌಕಟ್ಟು ಬಿಟ್ಟು ಹೊರಗೆ ತಂದಿದ್ಯಾರು? ಇದ್ರ ಬಗ್ಗೆ ಆಗಾಗಲೇ ಕಂಪ್ಲೇಂಟ್ ಆಗಿದೆ. ಈಗಾಗಲೇ ಪೂರ್ಣಚಂದ್ರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. SIT ಅವರು ಅವ್ರನ್ನ ಬಂಧಿಸೋದಕ್ಕೆ ಇದುವರೆಗೂ ಯಾಕೆ ಕ್ರಮ ತಗೊಂಡಿಲ್ಲ? ಆ ನೈತಿಕತೆನ, ಅನೈತಿಕತೆನ, ಲೈಂಗಿಕತೆನ ಬೀದಿಗೆ ತಂದ್ರಲ್ಲ ಹಾಸನದ ಬೀದಿಗೆ, ಆ ಬೀದಿಗೆ ತಂದವ್ರನ್ನ ತನಿಖೆ ಮಾಡಿ ಅದರಲ್ಲಿ ಹಾಸನದ ಮುಖ್ಯ ಮಾಜಿ ನಾಯಕರುಗಳು ಯಾರ್ಯಾರು ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಇಡೀ ಹಾಸನ ಜನತೆ ಬಾಯಲ್ಲಿದೆ. ನಾವು ಹೇಳಬೇಕಾಗಿಲ್ಲ, ಪಡ್ಡೆ ಹುಡುಗರು ಹೇಳ್ತಾರೆ, ಚಿಕ್ಕ ಪುಟ್ಟ ಹೆಣ್ಮಕ್ಳು ಮಾತಾಡ್ತಾ ಇದ್ದಾರೆ, ಕಾಲೇಜ್ ಹುಡುಗಿಯರು ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ಭಯ ಸ್ಟಾರ್ಟ್ ಆಗಿದೆ. ನಮ್ಮ ಕುಟುಂಬದವ್ರು ಯಾರಿದಾರೋ, ನಮಗೆ ಪರಿಚಯಸ್ಥರು ಯಾರಿದಾರೋ, ಬೀದಿಗೆ ತಂದಿರೋದಕ್ಕೆ ಇವ್ರಿಗೆ ಯಾರೇ ಅಧಿಕಾರ ಕೊಟ್ಟವರು? ಹಾಗಾದ್ರೆ ಇವ್ರ ಮೇಲೆ ಹೆಣ್ಮಕ್ಳಿಲ್ವಾ? ಇವ್ರಿಗೆ ಅಕ್ಕ ತಂಗಿದಿರಿಲ್ವಾ? ಇವ್ರ ಪತ್ನಿಯರಿಲ್ವಾ? ಅವಾಗ ಅನ್ನಿಸ್ಲಿಲ್ವಾ ನಾವು ಮಾಡ್ತಾ ಇರೋ ತಪ್ಪು? ನೂರಾರು ಪೆನ್ ಡ್ರೈವ್ಗಳನ್ನ ಬಿಟ್ರಲ್ಲ, ಒಂದೇ ಒಂದು ಕಾಮನ್ ಸೆನ್ಸು ಅದನ್ನ ಬ್ಲರ್ ಮಾಡಬೇಕು, ಆ ಹೆಣ್ಮಗಳ ಮುಖ ತೋರಿಸ್ಬಾರ್ದು, ಕಾನೂನಲ್ಲೇ ಇದೆ ಅದು. ಒಬ್ಬ ಉಪ ಮುಖ್ಯಮಂತ್ರಿ ಅನ್ನಿಸ್ಕೊಡೋರಿಗೆ ಅದು ಒಂದು ಕಾಮನ್ ಸೆನ್ಸ್ ಬರ್ಲಿಲ್ವಾ? ನಾವು ಹೊರಗಡೆ ತರ್ತಾ ಇರೋದು ನಮ್ಮ ಮನೆಯ ಹೆಣ್ಮಕ್ಳನ್ನ. ಹಾಗಾದ್ರೆ ನಮ್ಮ ಪಕ್ಷದವ್ರು ಅವ್ರು ಓಟ್ ಹಾಕ್ಲಿಲ್ಲ ಅಂದ್ರೆ ನಾವು ಅವ್ರ ಹೆಣ್ಮಕ್ಳಲ್ವಾ? ಹಾಸನದ ಹೆಣ್ಮಕ್ಳು ಅವ್ರ ಮನೆ ಹೆಣ್ಮಕ್ಳಲ್ವಾ? ಹಾಗಾದ್ರೆ ಇದನ್ನ ಇಲ್ಲಿ ಇನ್ನೂ ನಿಂತಿಲ್ಲ. ನಿನ್ನೆ ಒಂದು ಫೋನ್ ಬಂತು, ಮೇಡಮ್ ಇನ್ಯಾವುದೋ 10 ವಿಡಿಯೋ ಬಿಟ್ಟಿದಾರಂತೆ ಮೇಡಮ್, ಮಾರ್ಕ್ ಮಾಡಿ ಬಿಡ್ತಾ ಇದಾರಂತೆ ಮೇಡಮ್, ನಮ್ಮ ಮನೆಯವ್ರು ಹೊರಗಡೆ ಹೋಗ್ಬೇಡ ಅಂತಿದ್ದಾರೆ ಮೇಡಮ್. ಒಬ್ಬ ಮಹಿಳಾ ವಕೀಲರಾಗಿ ನಾನು ಏನು ಉತ್ತರ ಕೊಡ್ಲಿ ನನ್ನ ಹೆಣ್ಮಕ್ಳಿಗೆ? ನಮ್ಮಿಂದ ಇರೋಂತಹ ಹೋರಾಟಗಾರ್ತಿ ಹೆಣ್ಮಕ್ಳಿಗೆ ಏನು ಉತ್ತರ ಕೊಡೋಣ ನಾವು? ಇವತ್ತು ಬನ್ನಿ ಅಂತ ಅಂದ್ರೆ ಎಲ್ಲ ಬರಕ್ ರೆಡಿ ಇದ್ದಾರೆ, ಆದ್ರೆ ಅವ್ರ ಮನೆಯವರು ಹೊರಗಡೆ ಬಿಡ್ತಾ ಇಲ್ಲ. ಯಾಕಂದ್ರೆ ಇವತ್ತು ನೀನು ಕಾನೂನು ಕೇಳಕ್ ಹೋಗ್ತೀಯಾ, ನ್ಯಾಯ ಕೇಳಕ್ ಹೋಗ್ತೀಯಾ, ನಾಳೆ ನಿನ್ನ ಮಾರ್ಕ್ ಮಾಡಿ ಬಿಡ್ತಾರೆ. ನಾವು ಹಾಸನದಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ, ಇಡೀ ಕುಟುಂಬ ನಾವು ಸಾಯ ಅಂತ ಪರಿಸ್ಥಿತಿ ಬರುತ್ತೆ. ತಾಯಿ ನಿನಗೆ ರಾಜಕೀಯ ಬೇಡ, ರಾಜಕೀಯ ಮಾಡ್ಕೊಳ್ಳೋರು ಮಾಡ್ಕೋತಾರೆ ಅಂತಿದ್ದಾರೆ. ಈ ಹಂತನ ತಂದಿದ್ಯಾರು? ಮಾಧ್ಯಮದವರು ಹಾಸನಾಂಬೆ ಬಗ್ಗೆ ಮಾತಾಡ್ತಾರೆ. ನಮ್ಮ ಹಾಸನಾಂಬೆಗೆ ನ್ಯಾಯ ತೂಗೋದು ಗೊತ್ತಿದೆ. ಹಿಂದೆ ಒಂದ್ಸಲ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ನಾನು, ಹಿಂದೆ ಒಬ್ಬ ಮಾಜಿ ಶಾಸಕ ಹಾಸನಾಂಬೆ ಎದುರುಗಡೆ ದುರಂಕಾರ ಮಾಡಿ ತನ್ನ ಗುಂಡಿನ ತಾನೇ ತೋಡ್ಕಡಿದ್ರು. ಈಗ ಈ ಷಡ್ಯಂತ್ರಕ್ಕೆ ಯಾರ್ಯಾರು ಕಾರಣಕರ್ತರಾಗಿದಾರೋ ನಮ್ಮ ಹಾಸನಾಂಬೆ ತುಗ್ತಾಳೆ. ಒಂದು ಕಡೆ ನ್ಯಾಯ ತೂಗುತ್ತೆ, ಒಂದು ಕಡೆ ನ್ಯಾಯಾಂಗ ತೂಗುತ್ತೆ, ಒಂದು ಕಡೆ ಮಾಧ್ಯಮ ತೂಗುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಾಸನಾಂಬೆ ನಮ್ಮ ಜೊತೆಲಿದ್ದಾಳೆ, ನ್ಯಾಯ ಸಿಗುತ್ತೆ. ನಮ್ಮ ಹೋರಾಟ ನಮ್ಮ ಹಾಸನದ ಹೆಣ್ಮಕ್ಳು ಮರ್ಯಾದೆ ಬೀದಿಗೆ ತರಬೇಡಿ ಅನ್ನೋ ಹೋರಾಟ. ಯಾರ್ರೀ ಇವ್ರಿಗೆ ಅಧಿಕಾರ ಕೊಟ್ಟಿದ್ದು? ಯಾರೋ ಹೇಳ್ತಾರೆ ಒಬ್ಬ ಮದ್ಯದ ದೊರೆಗೆ ಉಪಮುಖ್ಯಮಂತ್ರಿಗಳು 8 ಕೋಟಿ ಕೊಟ್ರಂತೆ, ಹೌದಾ ಮೇಡಮ್ ಅಂತಾರೆ. ನಾನು ಎಲ್ಲಿ ತರಲಿ ಡಾಕ್ಯುಮೆಂಟ್ನ? ಆ 8 ಕೋಟಿನಲ್ಲಿ ಪೆನ್ ಡ್ರೈವ್ ಮಾಡಿ ಹಂಚಿದ್ರಂತೆ ಅಂತಾರೆ. ಹಾಗಾದ್ರೆ ಷಡ್ಯಂತ್ರ ರಚಿಸಿದವ್ರು ಯಾರು? ಅದು ತನಿಖೆ ಆಗ್ಲಿ.
SIT ಮಾಡಿದಾರಲ್ಲ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದಾರಲ್ಲ, ಯಾರವರು? ಇದೇ ಉಪ ಮುಖ್ಯಮಂತ್ರಿಗಳ ಚೇಲಾಗಳು. ಹೇಳ್ಬಾರ್ದು ಅಧಿಕಾರಿಗಳ ಬಗ್ಗೆ, ಆ ಮಾತು ಬಾಯಿ ತಪ್ಪಿ ಬಂತು. ಆದ್ರೆ ಅವರ ಅಧಿಕಾರಿಗಳನ್ನೇ ನೇಮಕ ಮಾಡ್ಕೊಂಡು ಅವ್ರ ವಿರುದ್ಧ ತನಿಖೆ ಮಾಡ್ತಾರೇನ್ರಿ? ಕೊಡ್ರಿ CBIಗೆ.
ಕೊಡಿ CBI ಕೊಡಿ, ಕೊಡಿ CBI ಕೊಡಿ, ಕೊಡಿ CBIಗೆ.
ಹೆಣ್ಮಕ್ಳಿಗೆ ಅಧಿಕಾರ ಸಿಗುತ್ತೆ ಕಣ್ರಿ, ಅಧಿಕಾರ ಬರೋದಕ್ಕಿಂತ ಮುಂಚೆ ನ್ಯಾಯ ಸಿಗುತ್ತೆ ಕಣ್ರಿ.
ಹೆಣ್ಮಕ್ಳು ಸಂತ್ರಸ್ತೆ ಅಂತವ್ರೆ.
ಹೆಣ್ಮಕ್ಳಿಗೆ ಸಮಾನತೆ ಕೊಡ್ತೀವಿ ಅಂದ್ರಲ್ಲ, ಇದಾ ಸಮಾನತೆ? ಇದಾ ಸಮಾನತೆ?
ಹೆಣ್ಮಕ್ಳು ಕರೆದು ಏನ್ ಸಾಂತ್ವನ ಹೇಳ್ತಾರೆ ಸರ್?
ಹೆಣ್ಮಕ್ಳು ಗೌರವ ಕೊಡೋಂಥವ್ರು ಮುಖಕ್ಕೆ
ಏನ್ ಸಾಂತ್ವನ ಹೇಳ್ತಾರೆ?
ನೈತಿಕತೆ ಬಿಟ್ಟು ಅನೈತಿಕತೆಗೆ ಬೀದಿಗೆ ಬರೋದು,
ಬರ್ಮಾಡ್ಬೇಕಿತ್ತು, ಏನಕ್ಕೆ ಏಕಾಏಕಿ ಬಿಟ್ರವರು?
ಅಲ್ಲಲ್ಲ,
ಗಂಡಸರಿಗಿಂತ ಹೆಚ್ಚಾಗಿ ಹೆಣ್ಮಕ್ಳು ಬೀದಿಗೆ ಬರೋ ಸಮಾನತೆ ಕೊಡ್ತಾ ಇದ್ದಾರೆ ಇವರು ಸರ್ಕಾರ.
ಹೆಣ್ಮಕ್ಳನ್ನ ಬನ್ನಿ ಅಂತಾರಲ್ಲ, ಬಂದ್ ಏನ್ ಹೇಳ್ತಾರೆ ಅವರು?
ಹೆಣ್ಮಕ್ಳ ಬಗ್ಗೆ ಬದ್ಧತೆ ಬೇಡವಾ ಇವರಿಗೆ?
ಏನ್ ಹೇಳ್ತಾರೆ ಸರ್ ಅವರು?
ಇವರು ಏನ್ ಮೆಸೇಜ್ ಕೊಟ್ಟಿದ್ದಾರೆ ಗೊತ್ತಾ? ಇವತ್ತು ನಮ್ಮ ಪಕ್ಷದ ಹೆಣ್ಮಕ್ಳು ಮರ್ಯಾದೆ ಮಾತ್ರ ಹೋಗಿಲ್ಲ. ಯಾವ ಯಾವ ಊರಲ್ಲಿ, ಯಾವ ಯಾವ ರಾಜ್ಯದಲ್ಲಿ ಯಾರ ಕುಟುಂಬದವರಿಗೆ, ಈ ಕುಟುಂಬದವ್ರಿಗೆ ಅವ್ರ ಕುಟುಂಬದವ್ರಾಗಲ್ಲ, ಅವ್ರ ಕುಟುಂಬದವ್ರಿಗೆ ಈ ಕುಟುಂಬದವ್ರಿಗಾಗಲ್ಲ, ಅವ್ರಿಗೆ ಲೈಸೆನ್ಸ್ ಕೊಟ್ಬಿಟ್ರಲ್ರಿ ಇವರು. ಎಲ್ಲಾ ಹೆಣ್ಮಕ್ಳನ್ನು ಬೀದಿಗೆ ತರಕ್ ಲೈಸೆನ್ಸ್ ಕೊಟ್ರಲ್ರಿ ಇವರು. ಆ ಲೈಸೆನ್ಸ್ ಯಾವಾಗ್ರಿ ಕ್ಯಾನ್ಸಲ್ ಮಾಡಿಸ್ತೀರಾ? ಯಾವಾಗ್ರಿ ತನಿಖೆ ಮಾಡಿಸ್ತೀರಾ? ಎಲ್ಲ ಪಡ್ಡೆ ಹುಡುಗರು ಮೊಬೈಲ್ ಅಲ್ಲಿ ಹರಿದಾಡ್ತಾ ಇದೆ, ಕಣ್ಣಲ್ಲಿ ನೋಡ್ಬಾರ್ದಂತ ವಿಡಿಯೋಗಳು ಹರಿದಾಡ್ತಾ ಇದೆ, ಕಾಲೇಜ್ ಹುಡುಗರು ಗುಂಪಾಗಿ ನೋಡ್ತಾ ಇದ್ದಾರೆ. ಅವನ್ನೆಲ್ಲ ಯಾವಾಗ ತೆರವುಗೊಳಿಸ್ತೀರಾ ನೀವು? ಯಾವಾಗ ಡಿಲೀಟ್ ಮಾಡಿಸ್ತೀರಾ? ಯಾಕೆ ಏನಾಗಿದೆ ನಿಮ್ಮ ಕಂಪ್ಯೂಟರ್ ನಾಲೆಡ್ಜು? ಎಲ್ಲಿಗೋಯ್ತು ನಿಮ್ಮ ತಾಂತ್ರಿಕತೆ? ಹ್ಯಾಕ್ ಮಾಡಿಸ್ರಿ, ಒಳ್ಳೆ ಹ್ಯಾಂಕರ್ನ ಅಪಾಯಿಂಟ್ ಮಾಡ್ರಿ ಸರ್ಕಾರದಿಂದ.
ಭೂತಾಂತ್ರಿಕತೆ.
ಅಂತಹ ಯಾವುದು ಬಂದಿದೆ ಅದನ್ನೆಲ್ಲ ಡಿಲೀಟ್ ಮಾಡೋ ಅಂತಹ ವ್ಯವಸ್ಥೆ ಮಾಡಿ. ಹೆಣ್ಮಕ್ಳು ನಿಮ್ಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾರೆ. ಈಗಾಗ್ಲೇ ಹೇಳಿದ್ದಾರೆ, ನಮ್ಮ ಜಿಲ್ಲಾಧಿಕಾರಿಯವರೇ ಹೇಳಿದ್ರು, ಕೃಷ್ಣ ಜರಾಸಂಧನಿಗೆ 101 ತಪ್ಪು ಮಾಡೋ ತನಕ ಸಮಯ ಕೊಟ್ಟನಂತೆ ಅಂತ. ಅವ್ರು ಮಾಡಿದ ತಪ್ಪು ಬೆಳಕಿಗೆ ಬರಲೇಬೇಕು ಅಂತ ಹೇಳಿದ್ರು. ಕರ್ಮ ರಿಟರ್ನ್ಸ್. ಅವ್ರು ಹೇಳಿದ್ದು ವಾಕ್ಯ 100% ಕರೆಕ್ಟು. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ ಅವರು 101ನೇ ತಪ್ಪು ಮಾಡಕ್ ಬಿಟ್ಟಿದ್ದಾರೆ. ಆ 101ನೇ ತಪ್ಪು ಆಗಿದೆ. ಈಗ ಅವರು ಬೀದಿಗೆ ಬಂದೇ ಬರ್ತಾರೆ, ಅವ್ರು ತೋಡಿದ ಹಳ್ಳಕ್ಕೆ ಅವರೇ ಬೀಳ್ತಾರೆ. ಆಯ್ತಾ? ನಮ್ಮ ರೇವಣ್ಣ ಸಾಹೇಬ್ರನ್ನ ಈ ಪ್ರಕರಣದಲ್ಲಿ ಎಳಿಬಾರ್ದಿತ್ತು, ಅವರ ಕುಟುಂಬನೇ ಎಳಿಬಾರ್ದಿತ್ತು. ನಮ್ಮ ಶಕ್ತಿ, ಮಹಿಳಾ ಶಕ್ತಿ ಭವಾನಿ ಮೇಡಮ್ ಅವರನ್ನ ಈ ಪ್ರಕರಣದಲ್ಲಿ ಸಿಲುಕಿಸ್ಕೊಂಡು ಅವರ ಮನಸ್ಥಿತಿ ಅರ್ಥ ಮಾಡ್ಕೊಂಡಿದ್ದೀರೇನ್ರಿ? ಒಬ್ರು ತಾಯಿಯಾಗ ಅರ್ಥ ಮಾಡ್ಕೊಂಡಿದ್ದೀರಾ?
ತಾಯಿಯಾಗ ಅರ್ಥ ಮಾಡ್ಕೊಬೇಕು.
ನನಗೂ ಮಕ್ಕಳಿದ್ದಾರೆ, ನನಗೂ ಒಬ್ಳು ಬೆಳೆದ ಹೆಣ್ಮಗಳಿದ್ದಾಳೆ, ನಮಗ್ ಭಯ ಆಗಲ್ವಾ? ನಾನು ವಕೀಲೆ ಆಗಿರ್ಬೋದು, ಆದ್ರೆ ಅಪಪ್ರಚಾರ ಅನ್ನೋದು ಯಾರನ್ನೂ ಬಿಡಲ್ಲ.
ಆಮೇಲೆ ಇನ್ನೊಂದು ಸ್ವಾಮಿ.
ಸುಮಾ ಅಂತ ವಕೀಲರು.